ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರಾಗಿ ಹ್ಯಾಪಿಯಾಗಿ ಹೆಲ್ದಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಬನ್ನಿ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ಇವಾಗ ಟೈಮ್ ಬಂದು ಫೈವ್ ತರ್ಟಿ ಫೈವ್ ಫಾರ್ಟಿ ಏನೋ ಆಗ್ತದೆ. ಸೊ ಇವಾಗ ಸ್ವಲ್ಪ ಬೇಗನೆ ಎದ್ದೆ because ನಂದು ಅರ್ಲಿ ಮಾರ್ನಿಂಗ್ ಸೆಷನ್ ಇತ್ತು. ಸೊ ಹಾಗಾಗಿ ಇತ್ತೀಚೆಗೆ ಕೆಲವೊಂದು ಸೆಷನ್ ಮಾರ್ನಿಂಗೇ ಮುಗಿಸ್ಕೊತಿದ್ದೀನಿ. ಸಮ್ಟೈಮ್ಸ್ ಈವ್ನಿಂಗ್ ಬಂದಾಗ ಏನಾಗುತ್ತೆ ಅಂದರೆ ಬೇರೆ ಬೇರೆ ಪ್ರಿಪ್ರೇಷನ್ಸ್ ಇರುತ್ತೆ ನನಗೆ. ಸೊ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಅದೆಲ್ಲ ಸ್ವಲ್ಪ ಏನಂತಾರೆ ಕಷ್ಟ ಆಗ್ತದೆ ನನಗೆ ಅದು ಕೆಲವೊಂದು ಮ್ಯಾನೇಜ್ ಮಾಡೋದು. So I thought this is the best time ಅಂತ ಅಂದ್ಕೊಂಡು ಈ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸೊ ಆ್ಯಸ್ ಯೂಶ್ವಲ್ ಬೆಳಗ್ಗೆ ನಾನು ಎಲ್ಲ ಕೆಲಸಗಳ್ನ ಮುಗಿಸ್ಬೇಕಲ್ವ. ಸೊ ಫಸ್ಟು ನನ್ನ ಬೆಡ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ಸೊ ಫಸ್ಟು ನಮ್ಮ ಲೈಫಲ್ಲಿ ಏನಾದ್ರು ಚೇಂಜ್ ಮಾಡ್ಕೋಬೇಕಾದ್ರೆ ತುಂಬ ಜನ ಹೇಳಿ ಹೇಳೋ ಥರ ಫಸ್ಟು ನಮ್ಮ ಬೆಡ್ಡಿಂದಲೇ ಸ್ಟಾರ್ಟ್ ಆಗುತ್ತಂದರೆ, ಸೊ ಬೆಡ್ಡನ್ನು ನೀಟಾಗಿ ಕ್ಲೀನ್ ಮಾಡಿ ಬೆಡ್ಶೀಟ್ನೆಲ್ಲ ಜೋಡಿಸಿ ಎತ್ತಿಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಎಷ್ಟೋ ಜನ ಮಲಗಿ ಎದ್ದಂಗೆ ಡೈರೆಕ್ಟಾಗಿ ವಾಶ್ರೂಮ್ಗೆ ಹೋಗ್ಬಿಡ್ತಾರೆ, ಏನೋ ಯಾರೋ ಬಂದೆಲ್ಲ ಮಾಡ್ಕೋತಾರೆ, ನಾನು ಆರಾಮಾಗಿರ್ಬೋದು ಅನ್ನೋ ಥರ ಕೆಲವೊಬ್ರು ಇರುತ್ತೆ. ಬಟ್ ಕೆಲವೊಂದು ಇಂಡಿಪೆಂಡೆಂಟ್ ಲೈಫ್ ಬೇಕಂದರೆ ಇಲ್ಲಿಂದನೇ ಶುರು ಆಗಬೇಕು. ಚಿಕ್ಕ ಪುಟ್ಟ ಅಭ್ಯಾಸಗಳನ್ನ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ನೀವು. ಅದಾದಮೇಲೆ ನಾನು ಕೂಡ ಎಲ್ಲ ಫ್ರೆಶಪ್ ಎಲ್ಲ ಆಗ್ಬಿಟ್ಟು ಬಂದೆ. Then ನನ್ನ ಕಿಚನ್ನಲ್ಲಿ ಸ್ವಲ್ಪ ಬಿಸಿ ಬಿಸಿ ನೀರೆಲ್ಲ ಕಾಯಿಸ್ಕೊಂಡು ಬರ್ತೀನಿ, because ಸಿಕ್ಕಾಬಟ್ಟೆ ಚಳಿ ಇರುತ್ತೆ, ನಿಮಗೂ ಗೊತ್ತಿದೆ ವೆದರ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಬಿಸಿನೀರೆಲ್ಲ ಕಾಯಿಸ್ಕೊಂಡು ಸ್ವಲ್ಪ ಹೊತ್ತು, ಇನ್ನೂ ಬೆಳಕು ಅಷ್ಟೊಂದು ಆಗೇ ಇರಲಿಲ್ಲ ಆಯಿತಾ. ಆವಾಗಲೇ ಸ್ವಲ್ಪ ಡೋರೆಲ್ಲ ಓಪನ್ ಮಾಡಿ ಒಳ್ಳೆ ಫ್ರೆಶ್ ಏರ್ ಬರ್ತಿರುತ್ತೆ, ನಿಮಗೂ ಗೊತ್ತು. ಸೊ ಹಂಗೆ ಆಚೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಯೂನಿವರ್ಸ್ನ ನೋಡಿಕೊಂಡು ಮಾತಾಡಿಸಿ ನನ್ನ ಮಾತುಕತೆನೆಲ್ಲ ದೇವ್ರ ಜೊತೆ ಅಥವಾ ಯೂನಿವರ್ಸ್ ಜೊತೆ ಮಾತಾಡ್ತೀನಿ. ಸೊ ನನಗೇನು ಬೇಕೋ ಅದನ್ನೆಲ್ಲ ಹೇಳ್ತೀನಿ. ಆಫ್ಟರ್ that ನನ್ನ ಒಂದು ಸ್ಕ್ರಿಪ್ಟಿಂಗ್ ಲೆಟರ್ ಏನಿರುತ್ತೋ ಅಥವಾ ನನ್ನಲ್ಲಿ ಒಂದು ಐದಾರು ಡ್ರೀಮ್ಸ್ ಏನು ಬರೆದಿಟ್ಕೊಂಡಿರ್ತೀನಿ ಅದನ್ನೆಲ್ಲ ಯೂನಿವರ್ಸ್ನ ನೋಡ್ತಾ ನೋಡ್ತಾ ಹೇಳೋದು, ನೀರು ಕುಡಿತಾ ಕುಡಿತಾ ಹೇಳೋದನ್ನ ಅಭ್ಯಾಸ ಮಾಡ್ಕೋತೀನಿ. ಕೆಲವ್ರು ಕೇಳ್ತಾರೆ ಯಾವ ಟೈಮಲ್ಲಿ ಮಾಡಬೇಕು, ಚಿಕನ್ ತಿಂದರೆ ಮಾಡ್ಬೋದಾ ಅಥವಾ ಇನ್ ಪೀರಿಯಡ್ ಆದರೆ ಮಾಡ್ಬೋದಾ? ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ನೀವೇನಕ್ಕೆ ಅಷ್ಟೊಂದು ಓವರ್ ಥಿಂಕ್ ಮಾಡ್ತೀರಾ ಅಂತ ನನಗೆ ಅರ್ಥ ಆಗಲ್ಲ. ಸೊ ಯಾವಾಗ ಬೇಕಿದ್ರೂ ಮಾಡ್ಬೋದು ನೀವು. ಅದು ನಿಮ್ಮ ಇಷ್ಟ ಅಂದರೆ ನೀವು ತುಂಬ ಫೀಲ್ ಮಾಡಬೇಕು ಆ ಮೂಮೆಂಟ್ಗೆ, ಖುಷಿ ಪಡೋರಾಗಿರ್ಬೇಕು. ಅದನ್ನ ಓದ್ತಾ ಅಥವಾ ಆ ಕೆಲಸನ ಮಾಡ್ತಾ ಖುಷಿ ಪಡೋರಾಗಿರ್ಬೇಕು, ಸುಮ್ಮನೆ ಯಾರೋ ಹೇಳಿದ್ರು ಅಂತ ಮಾಡೋದಕ್ಕಲ್ಲ. ಸೊ ಹಿಂಗಿತ್ತು ಇವತ್ತಿನ ನನ್ನ ಮಾರ್ನಿಂಗ್ ಸ್ಟಾರ್ಟ್. ಗೈಸ್, ಇವಾಗ ಬಂದು ನನ್ನ ಸೆಷನ್ ಎಲ್ಲ ಮುಗೀತು. ದೇವ್ರೆ, ಈಗ ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೋತಾ ಇದ್ದೀನಿ. Let's do it. ನೈಟೇನೆ ನೋಡಿ ನಾನು ಬೆಂಡೆಕಾಯಿನೆಲ್ಲ ಹುರಿದಿಟ್ಬಿಟ್ಟಿದ್ದೆ ಆಯಿತಾ. ಸೊ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ನಾನು ನೈಟೇ ಮಾಡಬೇಕಾಗಿತ್ತು, ಬಟ್ ಲೂಡೋ ಗೇಮ್ ಆಡಿಕೊಂಡು ಟೈಮ್ ಹಂಗಂಗೆ ಹೋಗ್ಬಿಡ್ತು. ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. Actually I want to drink coffee. ಸಾಸಿವೆ, ಸ್ವಲ್ಪ ಕಸೂರಿ ಮೇಥಿ, ಈಗ ಆನಿಯನ್ ಹಾಕೊಳ್ಳೋಣ, ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಈಗ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ and fry. Coffee time. So ಕೆಲವೊಬ್ರು ನನ್ನ ಕೇಳ್ತೀರಾ, so that one second phone set ಮಾಡ್ಬೇಕು, ವಾಟ್ಸ್ your life motivation ಅಂತ ಹೇಳ್ಬಿಟ್ಟು. ಸೊ ಬದುಕಕ್ಕೆ, ಡೈಲಿ ಬದುಕಕ್ಕೆ ಏನು ಮೋಟಿವೇಶನ್ ಬೇಕು ಗೈಸ್? ಒಂದು ವಿಚಾರ ಏನು ಗೊತ್ತಾ, ದೇವ್ರು ಕೊಟ್ಟಿರೋ ಲೈಫ್ ಆಯ್ತಾ. ಸೊ ದೇವ್ರು ಕೊಟ್ಟಿರೋ ಜೀವನನ ನಾವು ಚೆನ್ನಾಗಿ ನೋಡ್ಕೋಬೇಕು. ದೇವರು ಜೀವನನೂ ಕೊಟ್ಟಿದ್ದಾನೆ, ಸುಖನೂ ಕೊಡ್ತಾನೆ, ಕಷ್ಟನೂ ಕೊಡ್ತಾನೆ. ಬಟ್ ಏನಪ್ಪ ಅಂದರೆ ಅದನ್ನ ನಾವು ಹೆಂಗೆ ತಗೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ಡಿಪೆಂಡ್ ಆಗಿರುತ್ತೆ. ಇವಾಗ ಯಾರೋ ಒಬ್ರು ನನ್ನ ಬೈದ್ರು ಅಂತ ಅನ್ಕೊಳ್ಳೋಣ, ಓಕೆನಾ? ಸೊ ನಾನು ಅದನ್ನು ಆ ಮೂಮೆಂಟ್ಗೆ ಬೇಜಾರು ಮಾಡ್ಕೊಂಡು ಸ್ಟಾಪ್ ಮಾಡ್ತೀನಾ ಅಥವಾ ಅದನ್ನೇನೋ ಒಂದು ಲರ್ನಿಂಗ್ ಆಗಿ ತಗೋತೀನ ಅನ್ನೋದು ನನ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಡೈಲಿ ಲೈಫಲ್ಲಿ ಮೋಟಿವೇಶನ್ ಬೇಕಂದರೆ it's difficult ಅಂತ ನನಗನ್ಸುತ್ತೆ ಆಯ್ತಾ. ಯಾವಾಗಲೂ ಅಷ್ಟೇ. ಇವಾಗ ನೋಡಿ, ನನ್ನ ಲೈಫ್ ಅಂತ ಬಂದಾಗ ನಾನು ಒಂದು ವಿಚಾರನ ಮೈಂಡಲ್ಲಿ ಇಟ್ಕೊಂಡಿರ್ತೀನಿ. ಓಕೆ, ನಾನು ಇಷ್ಟೊತ್ತು ಗೆದ್ದರೆ ನನ್ನ ಲೈಫಲ್ಲಿ ಒಂದಷ್ಟು ಕಾಂಟೆಂಟ್ನ ಕ್ರಿಯೇಟ್ ಮಾಡ್ಬೋದು, ಪೋಸ್ಟ್ ಮಾಡ್ಬೋದು, ನಂಗೆ ಅಲ್ಲಿಂದ ಆಪರ್ಚುನಿಟೀಸ್ ಬರುತ್ತೆ ಅನ್ನೋದು ಒಂದು ಮೈಂಡ್ಸೆಟ್ಟು. Because ಈ ಕ್ವಶನ್ನ ತುಂಬ ಜನ ನನ್ನ ಕ್ಲೈಂಟ್ಸ್ ಕೇಳಿದ್ದಾರೆ, ಮೋಟಿವೇಶನ್ ಏನು, ಹೆಂಗೆ ಎದ್ದೊಳೋದು ಬೇಗ, ಹೆಂಗೆ ಮಾಡೋದು ಎಲ್ಲನೂ ಅಂತ. ನಾನು ತುಂಬ ಡೀಪಾಗಿ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ನನ್ನ ಮೋಟಿವೇಶನ್ ಏನಪ್ಪ ಅಂದರೆ ಡೈಲಿ ಲೈಫಲ್ಲಿ, ಸೊ ನನ್ನ ಲೈಫಲ್ಲಿ ಏನೋ ಒಂದು ಗೋಲ್ ಆಗಬೇಕಂದ್ರೆ ನಾನು ಇವಾಗ ಎದ್ದೊಳ್ಬೇಕು, ಎದ್ದು ಅದಕ್ಕೆ ಅಂತ ಆ್ಯಕ್ಷನ್ನ ತೊಗೊಂಡ್ರೆ ಮಾತ್ರ ಪಾಸಿಬಲ್. ಇವಾಗ ಅಡುಗೆ ಆಗಬೇಕು ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡೋದಕ್ಕಿಂತ ಬೇಗ ಎದ್ದು ಅದಕ್ಕೆ ಏನೇನು ಬೇಕೋ ತರಕಾರಿ ಕಟ್ ಮಾಡೋದು, ಪ್ರಿಪ್ರೇಷನ್ ಎಲ್ಲ ಮಾಡಿದ್ರೆ ಮಾತ್ರ ಅದು ಅಡುಗೆ ಆಗಿ ರೆಡಿ ಆಗುತ್ತಲ್ವಾ? ಸೊ ಹಾಗೆ ನನ್ನ ಲೈಫಲ್ಲಿ ಏನಾದ್ರು ಒಂದು ಇವಾಗ ಕಾಂಟೆಂಟ್ ಕ್ರಿಯೇಟರ್ ಸಕ್ಸಸ್ಫುಲ್ ಆಗಿ ಆಗಬೇಕು ಅಂದ್ರೆ ಅಫ್ಕೋರ್ಸ್ ನಾನು ಡೈಲಿ ವ್ಲಾಗ್ಸ್ ಮಾಡಬೇಕು, ಡೈಲಿ ಬೇಗ ಎದ್ದೊಳ್ಬೇಕು, ಡೈಲಿ ಪೋಸ್ಟ್ ಮಾಡಬೇಕು. ಹಾಗೆ ಲೈಫ್ ಚೇಂಜ್ ಆಗ್ತಾ ಹೋಗುತ್ತೆ. ನೀವೇನು ಪೋಸ್ಟ್ ಮಾಡಿದ ತಕ್ಷಣ ಎಲ್ಲನೂ ಚೇಂಜ್ ಆಗಿಬಿಡುತ್ತೆ ಅಂತಲ್ಲ, ಅದ್ರಕ್ಕೆ ಅದಕ್ಕೆ ಆದ ಟೈಮ್ ಇರುತ್ತೆ. Divine time is the best time ಅಂತ ಹೇಳ್ತಾರೆ. ಆ ಟೈಮ್ ಬಂದೇ ಬರುತ್ತೆ, ಎಲ್ಲರ ಲೈಫಲ್ಲೂ ಬರುತ್ತೆ. ಯಾರು ಇವತ್ತೆಲ್ಲ ಬ್ಯಾಡ್ ಲಕ್ಕಲ್ಲಿ ಹೋಗ್ತಿದ್ದೀನಿ, ನನ್ನ ಲೈಫಲ್ಲಿ ಏನೂ ಚೆನ್ನಾಗಿಲ್ಲ, ದರಿದ್ರ ಆಗ್ಬಿಟ್ಟಿದೆ ನನ್ನ ಲೈಫ್ ಅಂತ ಬೈಕೋತಿರ್ತೀರಲ್ಲ, you are wrong. Weight ಮಾಡಿ, ಬಂದೇ ಬರುತ್ತೆ ಟೈಮು. ಬಟ್ ಆ ಬರೋವರೆಗೂ ಆ ಮೈಂಡ್ ಸೆಟ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಸಾಕಷ್ಟು ಮ್ಯಾನಿಫೆಸ್ಟೇಷನ್ ವೀಡಿಯೋಸ್, ಸಕ್ಸಸ್ ಸ್ಟೋರಿ, ಸಾಕಷ್ಟು ಮಂತ್ರಗಳಿದೆ, ಭಗವದ್ಗೀತೆ ಇದೆ ಅಂತ ಸಾಕಷ್ಟು ವಿಚಾರಗಳಿದೆ. ಅದನ್ನೆಲ್ಲ ಓದಿ, ಕೇಳಿಸ್ಕೊಳ್ಳಿ, ತಿಳ್ಕೊಳ್ಳಿ, ಎಲ್ಲನೂ ಸೂಪರ್ ಆಗುತ್ತೆ ಲೈಫಲ್ಲಿ. ನೀವು ಸೂಪರ್ ಆಗುತ್ತೆ ಅಂತ ಹೇಳಿದ ತಕ್ಷಣ ಇವತ್ತೆಲ್ಲ ಚೇಂಜಸ್ ಆಗ್ಬಿಡುತ್ತೆ ಅಂತಲ್ಲ, ಅದಕ್ಕೆ ಅದನ್ನು ಹೇಳಿಲ್ವಾ, divine timing is the best time ಬರುತ್ತೆ, ಎಲ್ರಿಗೂ ಟೈಮ್ ಬರುತ್ತೆ ಗೈಸ್ ಲೈಫಲ್ಲಿ. ಬಟ್ ಆ ಮೂಮೆಂಟ್, ಆ ಟೈಮ್ನ ನಾವು ಹೆಂಗೆ ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫ್ ನಿಂತಿರುತ್ತೆ. ಸೊ ಮೋಟಿವೇಶನ್ ನಿಮಗೆ ಬೇಕಾ? ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಆದರೆ ಮಾತ್ರ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ತೀರ ಅಂದರೆ do it from today onwards, ಅಷ್ಟೇ ಮೋಟಿವೇಶನ್. ಸೊ ಬೆಂಡೆಕಾಯಿ ಪಲ್ಯ, ನಾಟ್ ಬೆಂಡೆಕಾಯಿ ಪಲ್ಯ ಏನಂತಾರೆ, ಪಲ್ಯ ಅಂದರೆ ಓಕೆ, ಬೆಂಡೆಕಾಯಿ ಪಲ್ಯ is ready. Rice ಜೊತೆ ಒಳ್ಳೆ ಕಾಂಬಿನೇಷನ್. ಬೆಂಡೆಕಾಯಿ ನಂಗೆ ಒಂಥರ ತುಂಬ ಇಷ್ಟ ಆಗುತ್ತೆ, ಆಯಿತಾ, ಚೆನ್ನಾಗಿರುತ್ತೆ. ನಾನು ಸೆಷನ್ ಹೋಗಕ್ಕೆ ಮುಂಚೆನೇ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ, ಆ್ಯಂಡ್ it's ready. ಇವಾಗ ಪ್ಯಾಕ್ ಮಾಡಬೇಕು. ಸೊ ಗೈಸ್, ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ರೆಡಿ ಆಗಿದ್ದಾಯಿತು. This is my outfit for the day. So ಈ ಲಿಪ್ಸ್ಟಿಕ್ ಕಾಮನ್ ಹೇಳ್ಬಿಡ್ತೀನಿ, because ತುಂಬ ಜನ ಕೇಳ್ತಾನೆ ಇರ್ತೀರ. ಒಂದು ಫ್ರಮ್ ಜುಡಿಯೋಯಿಂದ, ಓಕೆನಾ? ಇನ್ನೊಂದು ಬಂದು ಹಾಂ ಇದು ಬಂದು ಜುಡಿಯೋಯಿಂದನೇ. ಶೇಡ್ ಬಂದು ಬೇರಿ ಝೀರೋ ಟೂ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಯೂಸ್ ಮಾಡಿದ್ದು, ಅಪ್ಲೈ ಮಾಡಿದ್ದೀನಿ. Because ತುಂಬ ಜನ ಕೇಳ್ತಾನೆ ಇರ್ತೀರ ಯಾವ ಲಿಪ್ ಶೇಡ್ ಅಪ್ಲೈ ಮಾಡಿದ್ದೀರಾ ತೋರಿಸಿ ಅಂತ ಹೇಳ್ಬಿಟ್ಟು. ಲಿಪ್ಸ್ಟಿಕ್ದೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಸೊ ಅವಾಗ ಚೆಕ್ಔಟ್ ಮಾಡ್ಬೋದು. This is my look. So ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋದೆ. ಇವತ್ತು ಬ್ರೇಕ್ಫಾಸ್ಟ್ ಏನೂ ಮಾಡ್ಕೊಂಡಿಲ್ಲ, ಸೊ ನೋಡೋಣ. ಸೊ ರೈಸು ಮತ್ತು ಇದು ಮಾತ್ರ ತೊಗೊಂಡು ಹೋಗ್ತಿದ್ದೀನಿ.
ನಾನು ಆಧಾರ್ ಕಾರ್ಡ್ ಇವಾಗಲೇ ಎತ್ತಿಕೊಂಬಿಡ್ತೀನಿ. ಓಕೆ, ಹೊರಡೋಣ ಗೈಸ್. ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಸ್ವಿಚ್ ಬೋರ್ಡ್ಸ್ ಎಲ್ಲ ಆಫ್ ಮಾಡಿ ಹೋಗಿ, ಮರಿಬೇಡಿ ಯಾವತ್ತೂ ಅಷ್ಟೇ. ಗ್ಯಾಸ್ ಸ್ಟವ್, I mean cylinder ಅದೆಲ್ಲ ಆಫ್ ಮಾಡಿ ಸ್ವಿಚ್ ಎಲ್ಲ ರಿಮೂವ್ ಮಾಡಿಟ್ಟೋಗಿ. ಎಂಥ ವೆದರ್ ಇದೆ ನೋಡಿ, ಸೂಪರ್ ಆಗಿದೆ ವೆದರ್. ಒಳ್ಳೆ ಗಾಳಿ ಬರ್ತದೆ ಈ ಕಡೆಗೆ. So let's go guys. I am wearing this today. Thank you so much ನನ್ನ ಡೈಲಿ ವ್ಲಾಗ್ಸ್ನ ತುಂಬ ಇಷ್ಟಪಡ್ತಿರೋದಕ್ಕೆ, ಮ್ಯಾನಿಫೆಸ್ಟೇಷನ್ ವೀಡಿಯೋಸ್ನ ಕೂಡ ತುಂಬ ತುಂಬ ಇಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತಿದ್ದೀರಾ. I'm so so happy. Please practice ಮಾಡಿ, ಎಲ್ಲರೂ ಎಲ್ರಿಗೂ ವರ್ಕೌಟ್ ಆಗುತ್ತೆ. ಆ್ಯಂಡ್ ನಿಮ್ಮ ಡೇ ತುಂಬಾ ಬ್ಯೂಟಿಫುಲ್ ಆಗಿರಲಿ ಇವತ್ತು. ಸೊ ಬನ್ನಿ. ಸೊ ನಾನು ಮತ್ತೆ ಈವ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ದಾರಿಲಿ ಬರಬೇಕಾದ್ರೆ ನಮ್ಮ ಮನೆ ಹತ್ರ ತುಂಬ ಬಿಸಿ ಬಿಸಿಯಾಗಿ ಇದನ್ನೆಲ್ಲ ರೆಡಿ ಮಾಡ್ತಾಯಿರ್ತಾರೆ. ಪಕೋಡ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಎಲ್ಲ ಊಟದ ಜೊತೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಸಮ್ಟೈಮ್ಸ್ ನಾನ್ ವೆಜ್ ಜೊತೆನೂ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿದರೆ ನನಗೆ ಹೇಳಿ ಆಯಿತಾ. ಸೊ ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ ಇದು ಆ್ಯಕ್ಚುಲಿ. ಎಸ್ಪೆಷಲಿ ವೆಜ್ ಸಾಂಬಾರು ಏನಾದ್ರು ಮಾಡ್ತೀವಲ್ಲ, ಅದ್ರ ಜೊತೆ ಅಂತೂ ಅಲ್ಟಿಮೇಟ್ ಕಾಂಬಿನೇಷನ್. ಸೊ ಅದನ್ನೆಲ್ಲ ಸ್ವಲ್ಪ ತೊಗೊಂಬಂದು ತಿನ್ಕೊಂಡಿದ್ದಾಯ್ತು ನಾನು. ಏನಾದ್ರು ಬೇಕನ್ಸುತ್ತಲ್ವ ಈವ್ನಿಂಗ್ ಸ್ನ್ಯಾಕ್ಸು, ಈ ವೆದರ್ಗೆ ಏನಾದ್ರು ಬಿಸಿ ಬಿಸಿ ಇದ್ರೇ ಊಟ ಒಂಥರ ಸಮಾಧಾನ ಅನಿಸುತ್ತೆ ಸ್ಪೆಷಲಿ. ಸೊ ನಿಮಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ as usual Zudio wet wipes is ನನ್ನ ಫೇವ್ರೆಟ್ ಅದು. ಸೊ ಅದರಿಂದನೇ ನಾನು ಒಂದು ಹತ್ತು ಹನ್ನೆರಡು ತಂದು ಇಟ್ಕೊಂಡಿರ್ತೀನಿ ಆಯಿತಾ. ಅದೊಂದು ನನಗೆ ಒಂದು ಒಂದು ಟೂ ಮಂತ್ಸ್ ಹತ್ರ ಬರುತ್ತೆ. ಟ್ವೆಂಟಿ ನೈನ್ ರುಪೀಸ್ ಅಷ್ಟೇ ಗೈಸ್ ಅದು. ಸೊ ನೀವು ಕೂಡ ತೊಗೋಬೋದು ಆರಾಮ್ಸೆ. ಇದನ್ನೆಲ್ಲ ಇದರಿಂದ ನನ್ನ ಫೇಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ನನ್ನ ಫೇಸ್ ಆಗಿರ್ಬೋದು, ನೆಕ್ ಏರಿಯಾ, ಈವನ್ ಕಿವಿ ಹತ್ರ ಕೂಡ, because ಗಾಡೀಲೆಲ್ಲ ಓಡಾಡಿರ್ತೀವಿ ಅಥವಾ ಗಾಡಿ ಓಡೋ ಓಡಾಡೋ ಕಡೆ ನಾವು ಓಡ್ ನಡ್ಕೊಂಡು ಹೋಗಿರ್ತೀವಿ. ಸೊ ಸಾಕಷ್ಟು ಡಸ್ಟೆಲ್ಲ ನಮ್ಮ ಕಿವಿಗೆ, ನಮ್ಮ ಫೇಸ್ಗೆಲ್ಲ ಬಂದೇ ಇರುತ್ತೆ.
ಸುಮ್ಮನೆ ಆಚೆ ಹೋದ್ರೆ ಎಷ್ಟೊಂದು ಡಸ್ಟ್ ಇರೋಲ್ಲ, ನೀವೇ ಹೇಳಿ. ಗಾಡಿನೇ ಓಡಾಡಬೇಕು ಅಂತೆಲ್ಲ ಸುಮ್ಮನೆ ಹಾಗೆ ಹೋದ್ರೆ ಎಷ್ಟೊಂದು ಡಸ್ಟ್ ಇರುತ್ತಲ್ವ. ಸೊ ಹಾಗಾಗಿ ನನಗೆ ಕ್ಲೀನಿಂಗ್ ತುಂಬಾ ಇಂಪಾರ್ಟೆಂಟ್. ಫೇಸಲ್ಲಿರೋದನ್ನೆಲ್ಲ ರಿಮೂವ್ ಮಾಡಬೇಕು. ಆಫ್ಟರ್ ದಸ್ ಸದ್ಯಕ್ಕೆ ನಾನು ಯೂಸ್ ಮಾಡ್ತಿರೋದು ಸಿಂಪಲ್ ಫೇಸ್ ವಾಶ್. ಲಾಸ್ಟ್ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಸಿಂಪಲ್ ಫೇಸ್ ವಾಶ್ನ ಬಳಸಿದ್ದೀನಿ. ಅದರಲ್ಲಿ ಎರಡು ಬರುತ್ತೆ, ಒಂದು ಬ್ಲೂ ಬರುತ್ತೆ, ಒಂದು ಗ್ರೀನ್ ಕಲರ್ ಬರುತ್ತೆ. ಎರಡು ಚೆನ್ನಾಗಿದೆ, ನನಗೆ ಎರಡು ಸೂಟ್ ಆಗುತ್ತೆ. ನಿಮಗೂ ಕೂಡ ಬ ಅದನ್ನು ಬಳಸಿ, because ಅದು ಎಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗೋ ಕಾರಣ ನಾನು ಅದನ್ನು ಹೇಳ್ತಿದ್ದೀನಿ ನಿಮಗೆ. ಆ್ಯಂಡ್ ಚೆನ್ನಾಗಿದೆ ಕೂಡ. ಸೊ ಎಲ್ಲ ನನ್ನ ಫೇಸ್ ವಾಶ್ ಎಲ್ಲ ನೀಟಾಗಿ ಮುಗಿಸ್ಕೊಂಡಿದ್ದಾಯಿತು. Then ಸ್ವಲ್ಪ ಬಟ್ಟೆ ಇತ್ತಲ್ವ, ಮೊನ್ನೆ ಮಳೆ ಬಂದು ಅರ್ಧಂಬರ್ಧಮ್ನೆ ಒಣಗಿತ್ತು. ಸೊ ಕೆಲವೊಂದು ಒಣಗಿರಲಿಲ್ಲ, ಲೇಟಾಗಿ ಮತ್ತೆ ಎತ್ತಾಕಿದ್ದಾಯಿತು. ಸೊ ಆ ಬಟ್ಟೆಗಳನ್ನೆಲ್ಲ ತೆಗೆದು ಕೆಲವೊಂದನ್ನು ಹ್ಯಾಂಗ್ ಮಾಡಿ ಹಾಕ್ತೀನಿ. ಐರನ್ ಏನಾದ್ರು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಹ್ಯಾಂಗ್ ಮಾಡಿ ಹಾಕಿದ್ರೆ ಸಾಕು, ನೆಕ್ಸ್ಟ್ ಟೈಮ್ ಐರನ್ ಹಾಕಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಸೊ ಕೆಲವೊಂದು ತುಂಬ ಬಟ್ಟೆ ಡಿಫ್ರೆಂಟಾಗಿದ್ದರೆ ಮಾತ್ರ ಐರನಿಂಗ್ ಬೇಕಾಗುತ್ತೆ, ಇಲ್ಲಾಂದರೆ ಆ್ಯಸ್ ಯೂಶ್ವಲ್ ಐರನ್ ಅವಶ್ಯಕತೆ ಇರೋದೇ ಇಲ್ಲ. ಸೊ ನಾನು ಹಂಗೆ ಮಾಡ್ತೀನಿ. ಕೆಲವೊಂದು ಬಟ್ಟೆಗಳ್ನ ಐರನ್ ತುಂಬ ಬೇಕಾ ಬೇಕು ಅನ್ಸಿದ್ರೆ ಈ ಥರ ಹ್ಯಾಂಗಲ್ ಹ್ಯಾಂಗರಲ್ಲಿ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಆ್ಯಸ್ ಯೂಶ್ವಲ್ ನನ್ನ ವಾರ್ಡ್ರೋಬ್ ಒಳಗೆ ವಾರ್ಡ್ರೋಬ್ ಒಳಗಡೆ ಎತ್ತಿಟ್ಕೋತೀನಿ. ಸೊ ಫೋಲ್ಡ್ ಇದ್ದರೂ ಪರವಾಗಿಲ್ಲ, ನನಗೇನಾದ್ರು ಟೈಮ್ ಇತ್ತು ಅಥವಾ ಒನ್ ಡೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಿದ್ದೀನಿ ಅಂದರೆ ಅಂಥ ಟೈಮಲ್ಲಿ ನಾನು ಎಲ್ಲನೂ ಐರನ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಹೋಗ್ತೀನಿ. ಆ್ಯಂಡ್ ನಂಗೆ ಸಾಕಷ್ಟು ಬಟ್ಟೆ ಇದೆ, ಬಟ್ ಕೆಲವೊಂದು ಸಲ ರಿಪೀಟ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಎಷ್ಟೋ ಬಟ್ಟೆಗಳನ್ನ ನಾನು ಹಾಗೆ ಇಟ್ಟಿದ್ದೀನಿ, ಆರಾರು ತಿಂಗಳು ಹಾಕೋದೇ ಇಲ್ಲ. ಗೊತ್ತಿಲ್ಲ ನನಗೇನೋ, ನಂಗೆ ಯಾವಾಗಲೂ ಹೊಸ ಬಟ್ಟೆ ಇರಬೇಕು ಅಂತ ತುಂಬ ಆಸೆ. ಡೈಲಿ ಹೊಸ ಬಟ್ಟೆ ಹಾಕ್ಕೋಬೇಕು ಅಂತ ಆಸೆ ಆಗ್ತಿರುತ್ತೆ. ಹೊಸ ಬಟ್ಟೆ ಹಾಕ್ದಾಗ ನಿಮಗೆ ಗೊತ್ತಾ, ಎನರ್ಜಿ ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ಖುಷಿ ಇರುತ್ತೆ ನಮಗಂತೂ. ಸೊ ನಂಗೆ ಹೊಸ ಬಟ್ಟೆ ಅಂದರೆ ತುಂಬ ಇಷ್ಟ. ಅದಕ್ಕೆ ಆದಷ್ಟು <laughs> ಎವ್ರಿ ಮಂತು ಅಟ್ಲೀಸ್ಟ್ ತೌಸಂಡ್ ರುಪಿಗೋ ಟೂ ತೌಸಂಡ್ ರುಪಿಗೋ ಶಾಪಿಂಗ್ ಮಾಡ್ತಾನೆ ಇರ್ತೀನಿ. ಸೊ ಬಟ್ಟೆ ಅಂದರೆ ನಂಗೆ ಚಿಕ್ಕ ವಯಸ್ಸಿಂದನೂ ತುಂಬ ತುಂಬಾ ಇಷ್ಟ. ಸೊ ಜೋಡಿಸಿಡೋದು ಒಗೆಯೋದೆಲ್ಲ ಸೆಕೆಂಡ್ರಿ ನನಗೆ, ಬಟ್ ತೊಗೋಬೇಕು ಅನ್ನೋದು ಆಸೆ. ಕೆಲವ್ರು ಅಂತಾರೆ ಏನಕ್ಕೆ ಇಷ್ಟು ತೊಗೋಬೇಕು, ಏನಕ್ಕೆ ಇಷ್ಟು ಒಗಿಬೇಕು ಅಂತ, ಬಟ್ ಅದೊಂಥರ ಖುಷಿ ಕೊಡುತ್ತೆ ಹುಡುಗಿರಿಗೆ. ಆ್ಯಂಡ್ ಎಲ್ಲ ಹುಡುಗಿರಿಗೂ ಬಟ್ಟೆ ಶಾಪಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ. ಆ್ಯಂಡ್ ಇದರಲ್ಲಿ ಎಷ್ಟೋ ಪಾಪ ನನ್ನ ಫ್ರೆಂಡ್ಸ್ ಕೊಟ್ಟಿರೋರು ಇದ್ದಾರೆ ಕೆಲವೊಂದು ಬಟ್ಟೆಗಳ್ನ. ಸೊ ಅವ್ರಿಗೆ ಆಗದೆ ಇದ್ದಾಗ ನಾನು ತೊಗೊಳ್ತೀನಿ, because ನಾನು ತೊಗೋತೀನಿ. ನನಗೆ ನಂಗೆ ತುಂಬ ಹತ್ತಿರದಲ್ಲಿರೋ ಫ್ರೆಂಡ್ಸ್ ಯಾರು ಕೊಟ್ಟರೆ ತೊಗೋತೀನಿ, not with everybody. ಅಂದರೆ ಅವ್ರು ಕೊಡುವಾಗ ಅವ್ರ ಮನಸ್ಸು ನೀಟಾಗಿರ್ಬೇಕು. ನನಗೆ ಅಬ್ಸರ್ವ್ ಮಾಡ್ತೀನಿ ಅದೆಲ್ಲ ಆಯ್ತು. ಅವ್ರು ಕೊಡ್ಬೇಕಾದ್ರೆ ಖುಷಿಯಿಂದ ಕೊಡ್ತಿದ್ದಾರೆ, ಹೆಂಗೆ ಕೊಡ್ತಿದ್ದಾರೆ, ಆ ಥರದ್ದೆಲ್ಲ ಅಬ್ಸರ್ವ್ ಮಾಡೇ ತೊಗೊಳ್ಳೋದು. ಸುಮ್ಮ ಸುಮ್ಮನೆ ಎಲ್ಲರ ಹತ್ರನೂ ತೊಗೊಳ್ಳಲ್ಲ, because ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಮ್ಮ ಮನೆ ಓನರ್ ಬಟ್ಟೆಗಳ್ನ ಹಾಕ್ಕೊಂಡು ಬೆಳೆದಿರೋರು ನಾವೆಲ್ಲ. ಸೊ ಅಂಥ ದಿನಗಳೆಲ್ಲ ಇತ್ತು, ಎಲ್ಲರೂ ಲೈಫಲ್ಲಿ ಇದ್ದೇ ಇರುತ್ತೆ. ಸೊ ಆ ಥರ ಬಂದಿರೋದ್ರಿಂದಾಗಿ ನನಗೇನು ಅಷ್ಟೊಂದು ಇದಲ್ಲ, ಬಟ್ ಬೇರೆಯವ್ರ ಹತ್ರ ತಗೋಬೇಕಾದ್ರೆ ನಾನು ಅಬ್ಸ್ ಇವಾಗ ಗೊತ್ತಾಗಿದೆ ಎನರ್ಜಿ ಎಲ್ಲ ಇದಾಗ್ತಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಯೋಚನೆ ಮಾಡಿ ತಗೋತೀನಿ ಆಯಿತಾ. ಸೊ ಊಟಕ್ಕೆ ಬಂದ್ಬಿಟ್ಟು ಆಚೆಯಿಂದನೇ ತರಿಸಿದ್ದೆ. ರುಮಾ ರುಮಾಲಿ ರೊಟ್ಟಿ ತಿನ್ನಬೇಕು ಅನಿಸ್ತಿತ್ತು, ಬಟ್ ಓಕೆ ಓಕೆ ಥರ ಇತ್ತು. And chicken naan chicken butter butter chicken ಅನಿಸುತ್ತೆ, ಚಿಲ್ಲಿ ಚಿಕನ್ನು ಓಕೆ ಓಕೆ ಥರ ಇತ್ತು. ಫುಡ್ಡು ಏನು ಅಷ್ಟು ಇಷ್ಟ ಆಗಲ್ಲ, ಬಟ್ ನಮ್ಮ ಶಿವಮೊಗ್ಗದಲ್ಲಿರೋ ಭಾವ ಸಖತ್ತಾಗಿ ಮಾಡ್ತಾರೆ ರುಮಾಲಿ ರೋಟಿ. ಆ್ಯಂಡ್ ನಂಗೆ ಅದು ನಂಗೆ ತುಂಬ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಅದಕ್ಕೆ ಅದನ್ನು ನೆನೆಸ್ಕೊಂಡು ತರಿಸ್.